ಯುವಕರ ನೋಡ್ರಿ, ಈಗ ಮೂವತ್ತೈದು ವರ್ಷಕ್ಕಿಂತ ಕೆಳಮಟ್ಟಂತ ಒಂದು ಜನಸಂಖ್ಯೆ ಏನೈತೆ ನಮ್ಮ ದೇಶದಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಇದೆ. ಜಗತ್ತಿನಲ್ಲಿ ಯಾವುದಾದ್ರೂ ತರುಣ ದೇಶ ಇದ್ರೆ ಅದು ಭಾರತ. ತರುಣ ದೇಶ, ಯಂಗ್ ಅಂತಾರಲ್ಲ, ಅದು ಭಾರತ. ಮೊದಲು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಲಿಕ್ಕೆ, ಜನಸಂಖ್ಯೆ ಹತೋಟಿಗೆ ಚೀನಾ ಮತ್ತು ವಿವಿಧ ದೇಶಗಳು ಕಾನೂನಾತ್ಮಕವಾಗಿ ತಂದು ಹತೋಟಿ ಮಾಡಿದವು. ಆದರೆ ಈಗ ಅವರು ತೊಂದರೆ ಅನುಭವಿಸ್ತಾರೆ. ಎಲ್ಲಿ ನೋಡ್ರಲ್ಲಿ ವಯಸ್ಸಾದಂತ ಜನಸಂಖ್ಯೆ ಇದೆ, ನಮ್ಮಲ್ಲಿ ಯುವಕರಿದೆ. ಆದ್ರೆ ಅಷ್ಟೇ ಒಂದು ಸ್ವಲ್ಪ ಬೇಸರದ ಸಂಗತಿ ಅಂದ್ರ ಇದೆಲ್ಲ ಯುವಕರಿಂದ ತುಂಬಿ ಇರಬೇಕಾಗಿತ್ತು. ಇಂಥ ಒಂದು ವಿಷಯಗಳು ಪ್ರವಚನಗಳಾಗಿ ತಮ್ಮ ಜೀವನಕ್ಕೆ ಬೇಕಾದ ಮೌಲ್ಯಗಳನ್ನು ಅಳವಡಿಸಿಕೊಳ್ಳೋದಾಗ್ಲಿ, ಜೀವನ ಕಟ್ಟಿಕೊಳ್ಳುವಂತ ಬಗೆ ಯಾವ ರೀತಿ ಇರಬೇಕಂತ ಕಲಿಯುವಂತ ಆಸಕ್ತಿ ನಮ್ಮಲ್ಲಿ ಯುವಕರಲ್ಲಿ ಇರಬೇಕಾದಂಥದ್ದು ಅವಶ್ಯಕ. ಆದ್ರೆ ಯಾಕೋ ಇದು ಒಂದೇ ಅಲ್ಲ, ಎಲ್ಲ ಕಡೆ ನಾನು ಹೋಗಿ ನೋಡಿದಾಗ ನಾವೇನೇ ಇದ್ರು ಯುವಕರ ಸಂಖ್ಯೆ ಕಡಿಮೆ ಇರ್ತೈತಿ. ಅವರೆಲ್ಲ ಮೊಬೈಲ್ ಆಗಿ ಬ್ಯುಸಿ ಆಗಿರ್ತಾರೆ. ಒಂದೇನೋ ತಾತ್ಸಾರತೆ ಏನೋ ಒಂದು ಅವ್ರಿಗೂ ಒಂದು ಇನ್ಫಾರ್ಮೇಶನ್ ಬರ್ತಾ ಇರಬೇಕು. ಯೂಟ್ಯೂಬ್ದಾಗ ನೋಡ್ತಾ ಇರ್ತಾರೆ. ನೇರವಾದಂತ ಕಾರ್ಯಕ್ರಮ ಇದ್ರಂತೂ ಬರೋದೇ ಇಲ್ಲ ಅವರು. ಪುಣ್ಯ ನೇರವಾದ ಕಾರ್ಯಕ್ರಮ ಇಲ್ಲಿದೆ, ಇಷ್ಟರ ಜನ ಬಂದಾರ, ಮನೆಯಲ್ಲೇ ಕೂತ್ಕೊಂಡು ನೋಡ್ತಿರ್ತಾರೆ. ಸೊ ನಾ ಯಾಕೆ ಹೇಳ್ತದ ಅಂದ್ರ, ನಮ್ಮ ದೇಶ ಕೃಷಿ ಹತ್ತು ಹನ್ನೊಂದು ಸಾವಿರ ವರ್ಷ ಹಿಂದದು ನಡೆದುಕೊಂಡು ಬಂದಿದೆ. ನಾವೆಲ್ಲರೂ ಕೃಷಿಕರು. ನಾನು ಕೃಷಿಕ ಮೂಲತಃ, ನಾನು ಎಲ್ಲ ಕೆಲಸ ಮಾಡಿದ್ದೇನೆ ಕೃಷಿಯಲ್ಲಿ. ನೀವು ಇಲ್ಲಿ ಕೂತವ್ರು ಏನ್ ಮಾಡಿದಾರೋ ಗೊತ್ತಿಲ್ಲ. ನಾ ನೀವು ಬೇಕಾದ್ರೆ ಕೆಲಸ ಹೇಳ್ರಿ, ಎಲ್ಲ ಕೆಲಸ ಮಾಡಿದ್ದೇನೆ. ಆದ್ರೆ ಈಗ ಅಂತ ಕೆಲಸಗಳು ಕಡಿಮೆ ಆಗ್ತಾ ಇದಾವೆ. ಎಲ್ಲಿ? ರೈತಾಪಿ ವರ್ಗದಲ್ಲಿ. ಈಗ ಮೆಕನೈಸೇಷನ್ ಏನದು, ಯಾಂತ್ರೀಕರಣದಿಂದ ಮತ್ತು ವಿಜ್ಞಾನ ಬೆಳೆದಂಗ ಕೃಷಿಯಲ್ಲಿ ದುಡಿಮೆ ಕಡಿಮೆ ಆಗ್ತದೆ, ಇಳುವರಿ ಅಂತೂ ಹೆಚ್ಚಾಗ್ತದೆ. ಆದ್ರೆ ಅಷ್ಟೇ ಒಂದು ವಿಪರ್ಯಾಸ ಅಂದ್ರೆ ನಮ್ಮಲ್ಲಿ ಮನುಷ್ಯನ ಮತ್ತು ರೈತರ ಒಂದು ಬದುಕು ಹಸನಾಗ್ತಾ ಇಲ್ಲ. ಏನೇ ಮಾಡ್ರು, ಸರ್ಕಾರ ಏನೇ ಕಾರ್ಯಕ್ರಮ ತಂದ್ರು ಆಯಾ ಹಂತದಲ್ಲಿ ಅವರ ಈ ರೈತರ ಒಂದು ಬದುಕಿನ ಆರ್ಥಿಕತೆ ಉದ್ಧಾರ ಆಗ್ತಾ ಇಲ್ಲ ಅವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ತೆಗೆದುಕೊಂಡಾಗ ಮೊಟ್ಟ ಮೊದಲು ಕೃಷಿ ಕೃತ್ಯವನ್ನ ಆರಂಭ ಮಾಡಿರ್ತಕ್ಕಂಥವು ಈ ನಾಡಿನ ವಿರಕ್ತ ಮಠಗಳು. ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಕಮತವನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಮಠಗಳು ಬಹಳ ಅದಾವ. ನಮಗ ಗೊತ್ತಿದ್ದಂಗ ಕಮತಿಗೆ ಹೊಳೆ ಹುಚ್ಚೇಶ್ವರ ಮಠ ಆಗಿರಬಹುದು. ಚಿತ್ತರಿಗೆ ಬಂದು ನಿಲ್ಲುವಂಥದ್ದು ನಮ್ಮ ಹುನಗುಂದದ ಗಚ್ಚಿನ ಮಠ, ಇದು ಕೂಡ ಕಮತದ ಮಠ ಆಗಿತ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಳಬೇಕು. ಅಂದ್ರ ಮೊದಲು ನಾವು ಆ ಕಾಯಕವನ್ನ ಮಾಡೋದು, ಕಾಯಕವನ್ನ ಮಾಡಿದ ನಂತರ ನೀವು ಕೂಡ ಹೀಗೆ ಮಾಡ್ರಿ ಅಂತ ಹೇಳುವಂತ ತಾಕತ್ತನ್ನು ಹೊಂದಿರತಕ್ಕಂಥ ಮಠಮಾನ್ಯಗಳು. ಎಲ್ಲ ಮೊದಲಿನ ಗುರುಗಳು ಎತ್ತುಗಳನ್ನು ಹೊಡ್ಕೊಂಡು ಹೋಗಿ ಬಂಡಿಯನ್ನ ಕಟ್ಟಿಕೊಂಡು ಹೊಲದೊಳಗ ಬೆವರು ಸುರಿಸಿ ದುಡಿದಿರ್ತಕ್ಕಂಥವರೇ. ಎಷ್ಟೋ ಪರಮ ಪೂಜ್ಯರು ತಮಗೆ ಹೇಳೋದು ಅಂತಂದ್ರೆ ಈ ಸೂಡಿಯೊಳಗಡೆ ಜುಕ್ತಿ ಹಿರೇಮಠ ಅಂತ ಬರುತ್ತದೆ. ಆ ಸೂಡಿಯ ಜುಕ್ತಿ ಹಿರೇಮಠದೊಳಗ ಉಮಾಪತಿ ಪಂಡಿತಾರಾಧ್ಯ ಶಿವಾಚಾರ್ಯರು ಅಂತ ತಿಳ್ಕೊಂಡು ಆ ಊರೊಳಗೆ ಇಂದಿಗೂ ಕೂಡ ಹೆಣ್ಣು ಮಗಳು ಹುಟ್ಟಿದ್ಲು ಅಂದ್ರ ಉಮಾದೇವಿ ಅಂತ ಹೆಸರಿಡ್ತಾರೆ, ಗಂಡು ಮಗು ಹುಟ್ಟಂದ್ರ ಉಮಾಪತಿ ಅಂತ ಹೆಸರಿಡ್ತಾರೆ. ಎಷ್ಟು ಅದ್ಭುತ ಅಂದ್ರ ಆ ಗುರುಗಳು ಹೆಂಗಿದ್ರು ಅಂತಂದ್ರ ಪ್ರತಿನಿತ್ಯವೂ ಕೂಡ ಎತ್ತುಗಳನ್ನು ಹೊಡ್ಕೊಂಡು ಹೋಗಿ ಹೊಲದೊಳಗ ಸ್ವ ತಾವ ಸ್ವತಃ ಬಿತ್ತುತ್ತಿದ್ರು, ಸಾ ತಾವ ಬೆಳೀತಿದ್ರು. ಆ ಬೆಳೆದಿರ್ತಕ್ಕಂಥ ಧಾನ್ಯವನ್ನ ಎಲ್ಲ ಭಕ್ತರಿಗೂ ಕೂಡ ಕರೆದು ಕೊಡ್ತಿದ್ರು. ಅಂದ್ರೆ ಮುಂದೆ ಕೈ ಚಾಚೋದಿಲ್ಲ ಅಂತ ತಿಳ್ಕೊಂಡು ನನಗ ಭರವಸೆಯನ್ನ ನೀನು ಕೊಟ್ಟಿ ಅಂತಂದ್ರ ಸ್ವರ್ಗದೊಳಗ ನಿನಗ ಮನೆಯನ್ನ ನಾ ಕೊಡ್ತೀನಿ ಅಂತ ತಿಳ್ಕೊಂಡು ಮೊಹಮ್ಮದ್ ಪೈಗಂಬರರು ಕೂಡ ಅದನ್ನೇ ಹೇಳ್ಕೊಂಡು ಬರ್ತಾರೆ. ಅಂದ್ರ ನೀನು ಕೈ ಒಡ್ಡಿ ಬೇಡೋದಲ್ಲ, ಇನ್ನೊಬ್ಬರಿಗೆ ನೀಡೋದ ಆಗಬೇಕು. ಇನ್ನೊಬ್ಬರಿಗೆ ತುತ್ತು ಮಾಡಿ ಉಣಿಸುವಂತ ಗುಣ ನಿನ್ನೊಳಗ ಬರಬೇಕು. ಕರ್ಕೊಂಡು ಉಣ್ಣೋದು, ಕರ್ಕೊಂಡು ಉಣ್ಣೋದು, ಕರ್ಕೊಂಡು ಉಣ್ಣೋದು, ಕದ ಹಾಕೊಂಡು ಉಣ್ಣೋದಲ್ಲ. ಕದ ಹಾಕೊಂಡು ಉಣ್ಣೋದು ದೇಹ ಸುಖಕ್ಕಾಗಿ, ಕದ ಹಾಕೊಂಡು ಉಣ್ಣೋದು ದೇಹ ಸುಖಕ್ಕಾಗಿ, ಕರ್ಕೊಂಡು ಉಣ್ಣೋದು ಆತ್ಮ ಸಂತೃಪ್ತಿಗಾಗಿ. ನಾವೆಲ್ಲರೂ ಕೂಡ ಹೀಗಾಗಬೇಕಲ್ಲ, ಎಲ್ಲರೂ ಕೂಡ ನನ್ನವರು ಅಂತ ತಿಳ್ಕೊಂಡು ಕರ್ಕೊಂಡು ಉಣ್ಣುವಂತ ಗುಣ ನಮ್ಮದ ಆಗಬೇಕು. ಕದ ಹಾಕೊಂಡು ಉಣ್ಣುವಂತ ಸಂಸ್ಕಾರ ನಮ್ಮದ ಅಲ್ಲ.